ನಮಸ್ಕಾರ, Kumar ಭಕ್ತಿಬೆಳಕು ಯೂಟ್ಯೂಬ್ ಚಾನಲ್ ನೋಡುಗರಿಗೆ. ಇವತ್ತಿನ ದಿನ ನಾವಿಲ್ಲಿ ಮುನಿರಾಬಾದ್ ಒಂದು ಕ್ಷೇತ್ರ, ಮುನಿರಾಬಾದ್ ಕ್ಷೇತ್ರದೊಳಗೆ ಇಲ್ಲಿ hosapeti huligemma, hosapeti huligemma ಅಂತ ಅಂತಿರ್ತಾರೆ, ಕೇಳಿರ್ಬೋದು. ಅದು ಮುನಿರಾಬಾದ ಊರದೊಳಗೆ ಬರ್ತದೆ ನೋಡ್ರಿ. ಇದು ಮುನಿರಾಬಾದ್ ರೈಲ್ವೆ ಸ್ಟೇಷನ್. ರೈಲ್ವೆ ಸ್ಟೇಷನ್ದಿಂದ ಈ ಕಡೆ ಕೆಳಗೆ ಇಳಿದು ಹೋಗ್ಬೋದು. ಆ ನಂತರ ಇದು ಹಿಂದಿನ ನೋಡ್ರಿ, ಇಲ್ಲಿ ಮುನಿರಾಬಾದ್ ಸ್ಕೂಲ್ ಬಸ್ ಹೊತ್ತು. ಇದು ಇಲ್ಲಿ ಒಂದು ಸರ್ಕಲ್ ಇದು. ಆ ಸ್ಟೇಷನ್ ಹತ್ರ ಮುಂದಿರುವಂಥ ಸರ್ಕಲ್. ಇಲ್ಲಿಂದ ಹೋಗ್ತೀನಿ, ಬಸ್ನು ಇಲ್ಲೇ ಇದ್ರ ಹಿಂದ್ಗಡೆ ಇಳಿಸ್ತೈತಿ. ಇಲ್ಲಿಂದ ಇಳಿದು ಇಲ್ಲಿ ರೈಲ್ವೆಗೂ ಬರ್ಬೋದು, ನಾವು ಬಸ್ಸಿಗೂ ಬರ್ಬೋದು. ಬರ್ರಿ ಈಗ ನೋಡ್ರಿ, ಈಗ ಹುಲಿಗೆಮ್ಮ ದೇವಿ ಒಂದು ದ್ವಾರ ಬಾಗಿಲ ಕಾಣಿಸ್ತೈತಿ. ಇದು hosapeti huligemma ಅಂತಾರ. ಇದು ಮುನಿರಾಬಾದ್ ಹುಲಿಗೆಮ್ಮ ದೇವಿ ದೇವಸ್ಥಾನ ನೋಡ್ರಿ. ಇದು ದ್ವಾರ ಬಾಗಿಲ. ಇದು ಹೊಸಪೇಟೆಗೆ ಹೋಗುವಂತ ಆ ಒಂದು ರಸ್ತೆಗೆ ಹತ್ತಿ ಇರುವಂತ ಇದು ದ್ವಾರ ಬಾಗಿಲ. ಆ ದ್ವಾರ ಬಾಗಿಲದಿಂದ ನಾವು ಗುಡಿ ಕಡೆ ಹೋಗ್ಬೇಕು. ಅದು ಗುಡಿ ಇಲ್ಲಿ ಹೊಳೆ ಹತ್ರ ಐತಿ. ಇಲ್ಲಿ ಹೊಳೆ ಐತಿ, ತುಂಗಭದ್ರಾ ನದಿ ಇದು. ಬರ್ರಿ, ಆ ಒಂದು ಗುಡಿಗೆ ಹೋಗ್ಬೇಕಾದ್ರ ನೋಡ್ರಿ, ಇಲ್ಲಿಂದನೂ ಅಂಗಡಿ ಇಷ್ಟು ದೂರ ಇರ್ತಾವ, ಗುಡಿ ಇನ್ನೂ ದೂರ ಐತಿ ನೋಡ್ರಿ. ಇಲ್ಲಿ ಕಟ್ಟಿಗೆ, ಇಲ್ಲಿ ಅಡಿಗೆ ಮಾಡಾಕ ಇಲ್ಲಿ ಕಟ್ಟಿಗೆನೂ ಸಿಗ್ತಾವು. ಇಲ್ಲಿ ಬಂದು ಕೆಲವೊಂದು ಆಚರಣೆ ಆಚರಿಸ್ತಾರ, ನೈವೇದ್ಯಕ್ಕೆ ಆಹಾರ ಪ್ರಸಾದ ಮಾಡ್ತಾರ, ಇಲ್ಲಿ ಭಕ್ತರು ತಗೋತಾರ. ಅದಕ್ಕಾಗಿ ಕಟ್ಟಿಗೆ ಅಂಗಡಿನೂ ಇಟ್ಟಾರ ನೋಡ್ರಿ. ಅದ್ರ ಪ್ರಕಾರ ದೇವಸ್ಥಾನದೊಳಗ ನೋಡ್ರಿ ಭಂಡಾರ, ಕುಂಕುಮ ನೋಡ್ರಿ, ಪಾತ್ರೆಗಳನ್ನು ಅದಾವು, ಬಾಂಡೆ ಸಾಮಾನುಗಳು ಭಕ್ತರುಗಳಿಗೆ ಅನುಕೂಲಕ್ಕಾಗಿ ಇಟ್ಟಾರ. ಇದನ್ನ ಬಾಡಿಗೆ ರೂಪದಾಗ ತಗೋಬೇಕು ನೋಡ್ರಿ. ಕುಂಕುಮ ಭಂಡಾರ ನೋಡ್ರಿ, ಎಷ್ಟೆಷ್ಟು ದೊಡ್ಡ ದೊಡ್ಡ ಗುಂಪಿನೊಳಗದಾವು. ಇಲ್ಲಿ ವಾರದೊಳಗ ಎರಡು ದಿವಸ ಈ ದೇವಿಗೆ ಆರಾಧನೆ ಇರ್ತೈತಿ, ಮಂಗಳವಾರ ಮತ್ತು ಶುಕ್ರವಾರ ನೋಡ್ರಿ. ಇದು ಇಲ್ಲಿ ಜೋಗಮ್ಮಗಳು ಬಳಸುವಂಥ ಪಡ್ಲಿಗೆಗಳದಾವು ನೋಡ್ರಿ. ಇಲ್ಲಿ ಕೊಳ್ಳ ಮುತ್ತುಗಳು ಇವು ವಿಶೇಷವಾದಂಥವು. ಅವರು ಆ ದೇವರ ಪಾಲಿಸುವಂಥವ್ರು ಇವಕ್ಕನ್ನ ತಗೋತಾರ ನೋಡ್ರಿ. ಹುಲಿಗೆಮ್ಮ ದೇವಿ ಮಿಠಾಯಿ ಅಂಗಡಿ ಅಂದ್ರೆ ಪಳಾರ ಅಂಗಡಿ ನೋಡ್ರಿ, ಎಷ್ಟು ದೊಡ್ಡ ಅಂಗಡಿ ಐತೆ ನೋಡ್ರಿ. ಹುಲಿಗೆಮ್ಮ ದೇವಿ ಮಿಠಾಯಿ ಅಂಗಡಿ, ಪಳಾರಗಳು, ಎಲ್ಲ ಥರದ ಪಳಾರಗಳು ಸಿಗ್ತಾವೆ. ದೇವಸ್ಥಾನಕ್ಕೆ ಬಂದಾಗ ಪಳಾರಗಳನ್ನು ಒಯ್ಯುವಂಥ ಒಂದು ಆಚರಣೆ ಸಾಮಾನ್ಯವಾಗಿ ನಮ್ಮ ಕಡೆ ಐತಿ ನೋಡ್ರಿ. ಇಲ್ಲಿ ನೋಡ್ರಿ, ಇಲ್ಲಿ ಒಂದು ಗಣಪತಿಯನ್ನು ಹೆಂಗಿಟ್ಟಾರ ನೋಡ್ರಿ, ಸಣ್ಣ ಗಣಪತಿ ಬಂಡಾರ ಮ್ಯಾಗ ಕುಂದರ್ಸ್ಯಾರ ನೋಡ್ರಿ. ಇದು ಹುಲಿಗೆಮ್ಮ ದೇವಿ ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಬರ್ತೈತಿ. ಅಂಗಡಿಗಳು ಇಷ್ಟದ ನೋಡ್ರಿ. ನೋಡ್ರಿ ಇಲ್ಲಿ ಫೋಟೋದ ಅಂಗಡಿಗಳು, ನರಿ ಫೋಟೋನು ಇಟ್ಟಾರ, ನರಿಗಳ ಫೋಟೋದ ಅಂಗಡಿಗಳು. ದೇವಸ್ಥಾನಕ್ಕೆ ಬಂದಾಗ ಫೋಟೋ, ಯಾವುದೇ ದೇವರದ ಫೋಟೋಗಳನ್ನು ಓದು ಪೂಜಿಸುವಂಥ ಒಂದು ಪದ್ಧತಿ ಐತಿ ನಮ್ಮ ಗ್ರಾಮೀಣ ಕಡೆ ಜಾಸ್ತಿ. ಅದಕ್ಕಾಗಿ ದೇವಸ್ಥಾನಕ್ಕೆ ಬಂದಾಗ ಫೋಟೋಗಳನ್ನು ಒಯ್ಯೋದು ಸಾಮಾನ್ಯ. ಹಂಗಾಗಿ ಎಲ್ಲರ ದೇವಸ್ಥಾನಕ್ಕೆ ಹೋದಾಗ ಒಂದು ಫೋಟೋ ತಗೊಳೋದು ಒಳ್ಳೆಯದು. ನೋಡ್ರಿ, ಇಲ್ಲಿ ಮಿಠಾಯಿ ಅಂಗಡಿಗಳಂದ್ರೆ ಫಳಾರ ಅಂಗಡಿ. ದೇವಸ್ಥಾನಕ್ಕೆ ಹೋದಾಗ ಫಳಾರ ಹಾಕೊಂಡ್ ಬರ್ಬೇಕು. ನೋಡ್ರಿ, ಇಲ್ಲಿ ಫೋಟೋದ ಅಂಗಡಿ ಅದಾವ ನೋಡ್ರಿ. ಎಲ್ಲಾ ತರ ಫೋಟೋಗಳು ಸಿಗ್ತಾವ, ಪೂಜಿಸುವಂತ ಫೋಟೋಗಳು. ನೋಡ್ರಿ, ಇನ್ನೂ ಗುಡಿ ದೂರ ಐತಿ. ಇಷ್ಟು ದೂರ ಅಂಗಡಿಗಳದಾವು, ಇಷ್ಟು ದೊಡ್ಡ ಮಾರ್ಕೆಟ್ ಐತಿ ನೋಡ್ರಿ. ಇದು ಫಳಾರ್ನ ಅಂಗಡಿ, ಎಷ್ಟು ದೊಡ್ಡದೈತಿ ಅಂಗಡಿ. ವಾರದಾಗ 2 ದಿನ, ಮಂಗಳವಾರ ಮತ್ತು ಶುಕ್ರವಾರ ಭಾರಿ ವಿಜೃಂಭಣೆಯಿಂದ ಬಹಳ ದೊಡ್ಡ ಪ್ರಮಾಣದೊಳಗ ಆಚರಣೆ ಮಾಡ್ತಾರೆ ಇಲ್ಲಿ. ನೋಡ್ರಿ, ಇಲ್ಲಿ ಕಂಬಳಿ, ಕಂಬಳಿ ಬಹಳ ಶ್ರೇಷ್ಠವಾದದ್ದು. ಕಂಬಳಿ ಬಹಳ ಅವಶ್ಯಕತೆ ಇರುವಂತದ್ದು. ಜಾತ್ರೆಗೆ ಬಂದಾಗ ಕಂಬಳಿ ಒಯ್ತಾರ, ಒಯ್ಬೇಕು. ಬರ್ರಿ, ಈಗ ಒಂದು ಈ ದೇವಿ ಆವರಣ ಹತ್ರಕ್ಕೆ ಬಂದೇವಿ ನೋಡ್ರಿ. ಇಲ್ಲಿ ಸೇವಾ ರಸೀದಿ ಕೌಂಟರ್. ಈ ಒಂದು ದೇವರಿಗೆ ಏನಾದ್ರೂ ನಾವು ಸೇವೆ ಸಲ್ಲಿಸ್ಬೇಕಾತಂದ್ರ, ಇಲ್ಲಿ ಇರ್ಬೇಕಾದ್ರ, ಇಲ್ಲಿ ಯಾವ್ದಾದ್ರು ಒಂದು ಪೂಜೆ ಮಾಡಿಸ್ಬೇಕಾದ್ರ ಇಲ್ಲಿ ಭೇಟಿ ಆದ್ರ ಇಂತಿಷ್ಟು ಪೂಜೆ ರಸೀದಿ ಮಾಡಿಕೊಡ್ತಾರ ನೋಡ್ರಿ. ಇಲ್ಲೆಲ್ಲ ಬೋರ್ಡ್ ಹಾಕಿದ್ರು ನೋಡ್ರಿ. ಇಲ್ಲಿ ಪ್ರಸಾದ ಗಂಟ, ಇಲ್ಲಿ ಪ್ರಸಾದನು ಹಾಕಿರ್ತಾರ. ನಾವು ಪ್ರಸಾದ ತಗೋಬಹುದು ನೋಡ್ರಿ. ಗೊಂಬೆಗಳು ನೋಡ್ರಿ, ಎಷ್ಟು ಚಂದಾಗಿ ಹೊಂದಿಸಿ ಹೊಂದಿಸಿಟ್ಟಾರ. ಇವು ಮನಿಯೊಳಗ ಅಲಂಕಾರಿಕ ವಸ್ತು, ಅಲಂಕಾರ ಚಂದ ಆಗ್ತೈತಿ. ಗೊಂಬೆಗಳನ್ನು ತಗೊಂಡು ಹೋಗಾಕ ಆಗ್ಲಿ ಅಂತ ಇಟ್ಟಾರ ನೋಡ್ರಿ. ನೋಡ್ರಿ ಹೆಂಗೈತಿ ನೋಡ್ರಿ ಇದು ಗೊಂಬೆ ನೋಡ್ರಿ, ಎಷ್ಟ್ ಚಂದ ಐತಿ ನೋಡ್ರಿ. ಕೆಳಗಿನ ಆಕಾರದೊಳಗ ರೌಂಡ್ ಆಗೈತಿ, ಇಟ್ರ ಆ ಕಡೆ ಈ ಕಡೆ ಇಟ್ರ ಬೀಳಾರ್ದಂಗ ಚಂದ ಐತಿ. ಬರೀ ಮತ್ತಿನ್ನು ವಿಶೇಷ ಅಂಗಡಿಗಳ ಯಾವ್ದ ನೋಡ್ರಿ. ಇಲ್ಲಿ ಫಳಾರ ಹಾಕ್ಸ್ಕೊಳಕತ್ತಾರ ನೋಡ್ರಿ ಭಕ್ತರುಗಳು ನೋಡ್ರಿ. ಇಲ್ಲಿ ಭಂಡಾರನ್ನ ಕುಂಕುಮನ್ನ ಹೆಂಗ್ ಚೀಟ್ ಕಟ್ಟಿರ್ತಾರ, ಇಂತಿಷ್ಟು ಪ್ರಮಾಣ ಅಂತೇಳಿ ಹಾಕಿ ಫಿಕ್ಸ್ ಚೀಟ್ ಕಟ್ಟಿಟ್ಟಿರ್ತಾರ. ಈ ತರ ಪ್ಯಾಕ್ ಮಾಡಿ ಅಂತ ಗದ್ದಲದಾಗ ಕೊಡಾಕ ಅನುಕೂಲ ಆಗ್ತೈತಿ. ಬರ್ರಿ, ಈಗ ಇಲ್ಲಿ ನೋಡ್ರಿ, ಇಲ್ಲಿ ಕಾಯಿ ತಗೊಳುವಂತ ವ್ಯವಸ್ಥೆ ನೋಡ್ರಿ. ಈಗ ದೇವಾಲಯ ಬಂತು. ಇದು ದೇವಾಲಯದ ಒಂದು ಆವರಣ ನೋಡ್ರಿ. ಇಲ್ಲಿ ನೋಡ್ರಿ, ಚಪ್ಪಲಿ ಬಿಡೋದು ಒಂದು ದೊಡ್ಡ ಸಮಸ್ಯೆನೇ ಇರ್ತೈತಿ. ಅದಕ್ಕಾಗಿ ಸುರಕ್ಷಿತವಾಗಿ ಬಿಡಾಕ ಇಲ್ಲೊಂದು ವ್ಯವಸ್ಥೆ ಐತಿ ನೋಡ್ರಿ. ಇಲ್ಲಿ ಚಪ್ಪಲಿ ಬಿಟ್ಟು ದೇವಿ ದರ್ಶನ ಮಾಡ್ಕೊಂಡ್ ಬರ್ಬೋದು.
ಬರ್ರಿ ಈಗ ದೇವಾಲಯದೊಳಗೆ ಹೋಗೋಣ. ಬಟ್ ಇಲ್ಲಿ ನೇರವಾಗಿ ಗುಡಿಗೆ ಹೋಗುವಂಥದ್ದಲ್ಲ ನೋಡ್ರಿ. ಇಲ್ಲೊಬ್ರು ಅಂಗವಿಕಲರು ನೋಡ್ರಿ, ಯಾವ ರೀತಿಯಾಗಿ ಅವರ ಒಂದು ಅಂಗವಿಕಲರು ಅದಾರ ನೋಡ್ರಿ. ನೋಡ್ರಿ ಅವ್ರ ದೇಹ ನೋಡ್ರಿ ಎಷ್ಟೊಂದು ಅಪ್ಪಚ್ಚಿ ಆಗೈತಿ ನೋಡ್ರಿ. ನೋಡ್ರಿ ಅವರಿಗೆ ಹಿಂಗ ಸಾಧ್ಯ ಆದಷ್ಟು ದಾನ ಮಾಡುವಂಥ ಭಕ್ತಾದಿಗಳು ದಾನ ಮಾಡತ್ತಾರ ನೋಡ್ರಿ. ನೋಡ್ರಿ ಹೆಂಗೈತೆ ಅವ್ರ ದೇಹ. ನೋಡ್ರಿ ಇದು ದೇವಾಲಯ ನೋಡ್ರಿ. ಇದು ಹುಲಿಗೆಮ್ಮ ದೇವಿ ದೇವಸ್ಥಾನ ನೋಡ್ರಿ. ಇದು ಅನ್ನ ಸಂತರ್ಪಣ, ಅನ್ನ ದಾಸೋಹ. ಇಲ್ಲಿ ಅನ್ನ ಪ್ರಸಾದ ಇರ್ತೈತಿ ನೋಡ್ರಿ. ದಾಸೋಹ ಭವನ. ಮಂಗಳವಾರ ಮತ್ತು ಶುಕ್ರವಾರ ಈ ದೇವಿ ವಾರ ಅಂದು ಆಚರಣೆ ವಿಶೇಷವಾಗಿರ್ತೈತಿ. ಇದು ಪ್ರಸಾದಕ್ಕೆ ಹೋಗುವಂತ ಇದು ನೋಡ್ರಿ. ಇದು ದೇವಾಲಯ ಕಳಸಗಳದ ನೋಡ್ರಿ. ಇದು ಗರ್ಭಗುಡಿ ಒಂದು ಕಟ್ಟಡದ ನೋಡ್ರಿ. ಇಲ್ಲಿ ವಿಚಾರಣೆ ಅಂತಂದ್ರೆ ಇಲ್ಲಿ ದೇವಿ ಗುಡಿಗೆ ಹೋಗ್ಬೇಕಾದ್ರೆ ಕೆಲವೊಂದು ಪೂಜೆ ಒಂದೊಂದು ವಿಶೇಷ ಇರ್ತೈತಿ, ಹಂಗಲ್ಲಿ ವಿಚಾರಣೆ ಮಾಡ್ಕೋಬಹುದು. ಆದ್ರೆ ಈಗ ನಾವು ನೇರವಾಗಿ ಗುಡಿಗೆ ಹೋಗ್ಬಾರ್ದು ಅನ್ನುವಂಥ ಒಂದಿದು. ಇಲ್ಲಿ ಬರುವಂಥ ಭಕ್ತಾದಿಗಳಲ್ಲಿ ಒಂದು ಆಚರಣೆ ಒಂದು ವ್ಯವಸ್ಥೆ ಹೆಂಗೈತಪ್ಪ ಅಂತಂದ್ರೆ, ಇಲ್ಲಿ ಹೊಳಿ ಜಳಕ ಮಾಡ್ಕೊಂಡ್ ಬರ್ಬೇಕು. ಹೊಳಿ ಜಳಕ ಮಾಡ್ಕೊಂಡ್ಬಂದು ಆ ಒಂದು ದೇವಿ ದರ್ಶನ ಮಾಡ್ಕೋಬೇಕು ಅನ್ನುವಂಥ ಒಂದು ಇದೈತಿ. ಬರ್ರಿ ಈಗ ಹೊಳಿ ಜಳಕಕ್ಕೆ ಹೋಗುವಂಥ ಇದು ದಾರಿ ನೋಡ್ರಿ. ಇದು ಗುಡಿ ಹಿಂದ್ಗಡೆ ನೋಡ್ರಿ, ಗುಡಿ ಹಿಂದ್ಗಡೆ ಹೆಂಗ್ ಕಾಣ್ತೈತಿ ನೋಡ್ರಿ. ಇದು ಕಟ್ಟಡ, ಇದು ಗರ್ಭಗುಡಿ ಕಟ್ಟಡದ ಕಳಸ. ಇದು ಹೊಳಿ ಕಡೆ ಬರುವಂತ ಆ ಕಡೆ ದಿಕ್ಕಿನಾಗಿರುವಂತ ಇನ್ನೊಂದು ಗೋಪುರ ಇದು. ಇದ್ರೊಳಗ ಶಿವ ಗುಡಿಯೊಳಗ ಹೋಗ್ತಾರ ಹೊಳಿಲಿಂದ ಬಂದಂತ ಭಕ್ತರು ಇಲ್ಲಿ ಹೋಗುವಂತದ್ದು ಇದು ನೋಡ್ರಿ. ಇಲ್ಲಿ ಹೊಂಟಾರ ನೋಡ್ರಿ. ನೋಡ್ರಿ ಹೊಳಿ ಜಳಕ ಮಾಡ್ಕೊಂಡು ಈ ತರ ದೇವಿ ದರ್ಶನಕ್ಕೆ ಹೋಗ್ಬೋದು. ಇದು ಹೊಳಿ ಕಡೆಯಿಂದ ಬರಬೇಕಾದ್ರ ಪೂರ್ವ ದಿಕ್ಕಿಗೆ ಹತ್ತುವಂತ ಇದೊಂದು ಗೋಪುರ ನೋಡ್ರಿ. ಇದು ಹೊಳಿ ಇರುವಂತ ಜಾಗ. ಇದು ಹೊಳಿ ಕಡೆ ಹೋಗುವಂತ ರಸ್ತೆ ಇದು ನೋಡ್ರಿ. ಇದು ಹೊಳಿಗೆ ಹೋಗುವ ರಸ್ತೆ ನೋಡ್ರಿ ಇದು. ಇಲ್ಲಿ ಇನ್ನೊಂದು ದೇವಾಲಯ ಐತಿ, ಇದು ಸೋಮೇಶ್ವರ ದೇವಾಲಯ. ಈ ಸೋಮೇಶ್ವರದ ಒಂದು ಇತಿಹಾಸ ಈ ಒಂದು ಗುಡಿಗೆ ಐತಿ ನೋಡ್ರಿ. ಈ ಸೋಮೇಶ್ವರ ಇದ್ರೊಳಗ ಪಾರ್ವತಿ ದೇವಿ, ಆನಂತರ ಗಣಪತಿ, ಸುಬ್ರಹ್ಮಣ್ಯ, ಆನಂತರ ನವಗ್ರಹ ಪೂಜೆನೂ ಸಹ ಇಲ್ಲಿ ಮಾಡುವಂತ ಒಂದು ವ್ಯವಸ್ಥೆ ಐತಿ. ಇಲ್ಲಿ ನವಗ್ರಹಗಳು ಒಂದು ಸ್ಥಾಪನೆ ಐತಿ. ಇಲ್ಲಿ ಅಂತ ಒಂದು ಪೂಜೆ ಮಾಡಿಸುವಂತ ಒಂದು ಕ್ರಿಯೆಗಳು ಹಂತ ಪೂಜೆಗಳು ನಡೀತಿರ್ತಾವ ಇಲ್ಲಿ. ಬರ್ರಿ, ಇದು ಹೊಳಿಗೆ ಹೋಗುವಂತ ರಸ್ತೆ ಇದು.
ಹೋಳಿಗೆ ಹೋಗಿ ಆ ಒಂದು ದೇವಾಲಯಕ್ಕೆ ದೇವಿ ದರ್ಶನಕ್ಕೆ ಹೋಗೋದು ಒಂದು ವಾಡಿಕೆ, ಒಂದು ಸಂಪ್ರದಾಯನ ಐತಿ ನೋಡ್ರಿ. ಹೋಳಿ ಬಂತು ನೋಡ್ರಿ. ಇಲ್ಲಿ ನೋಡ್ರಿ ವಿಶೇಷ ಯಾವ ವ್ಯವಸ್ಥೆನ ಐತಿ ನೋಡ್ರಿ. ಇದು ಹೊಳಿ ಬ್ರಿಡ್ಜ್ ನೋಡ್ರಿ, ಇವು ಟ್ರೈನ್ ಬ್ರಿಡ್ಜ್. ಇದು ನೀರಿನ ವ್ಯವಸ್ಥೆ. ಇಲ್ಲಿ ನೋಡ್ರಿ, ಇಲ್ಲಿ ಹೊಳಿ, ಅಲ್ಲಿ ಹೋಗಿ ಸ್ನಾನ ಮಾಡ್ಕೊಂಡು ಗುಡಿಗೆ ಹೋಗ್ಬೇಕು. ಅದು ಒಂದು ಸಂಪ್ರದಾಯ, ಅದೊಂದು ಭಕ್ತರಲ್ಲಿ ಇರುವಂಥ ಒಂದು ವಿಶೇಷ ಸಂಪ್ರದಾಯ ಅದು. ಸದ್ಯಕ್ಕೆ ನೀರು ಕಡಿಮೆ ಐತಿ ನೋಡ್ರಿ. ಇಲ್ಲಿ ದೀನ್ ನಮಸ್ಕಾರ ಹಾಕ್ಬೇಕಾದ್ರೆ ಬಳಸ್ತಾರೆ ನೋಡ್ರಿ, ದೀಡ ನಮಸ್ಕಾರ ಅಂತಾರಲ್ಲ, ಅವುಗಳನ್ನು ಹಾಕ್ಬೇಕು. ದೀನ್ ನಮಸ್ಕಾರ ಹಾಕ್ಬೇಕಾದ್ರೆ ಇವು ಅವಶ್ಯಕತೆ ಇರ್ತಾವು. ಇವು ಇಲ್ಲೇ ರೆಡಿಮೇಡ್ ಅದ ನೋಡ್ರಿ, ಸಿಗ್ತಾವು ನೋಡ್ರಿ, ಅಲ್ಲಲ್ಲಿ ಇಟ್ಟಾರ ನೋಡ್ರಿ. ಇಲ್ಲಿ ಗಂಗಾ ಪರಮೇಶ್ವರಿ ಅಂತೇಳಿ ಈ ಹೊಳಿ ದಂಡಿಗಿರುವಂಥ ಒಂದು ಗುಡಿ ಇದು ನೋಡ್ರಿ. ಇದು ರೈಲ್ವೆ ಬ್ರಿಡ್ಜ್. ಆ ಬ್ರಿಡ್ಜಿನ ಕೆಳಗಡೆನ ಈ ನದಿ ಹರಿದೈತಲ್ಲ, ಅಲ್ಲಿ ನೋಡ್ರಿ, ಅಲ್ಲಿ ಒಂದು ಹುಲಿಗೆಮ್ಮ ದೇವಿ ಪಾದಗಟ್ಟಿ ಅನ್ನುವಂಥ ಒಂದು ಸ್ಥಾಪನೆ ಮಾಡ್ಯಾರ. ಆ ಒಂದು ಪಾದಗಟ್ಟಿನ ಜಳಕ ಮಾಡಿ ಇಲ್ಲಿ ಆಚರಣೆ ಮಾಡ್ತಾರೆ, ಪೂಜಿಸ್ತಾರ, ನಮಸ್ಕಾರ ಮಾಡಿ ದೇವಾಲಯಕ್ಕೆ ಹೋಗ್ತಾರೆ ದೇವಿಗೆ. ಬರ್ರಿ ಈಗ ಜಳಕ ಮಾಡ್ಕೊಂಡು ಬಂದ ನಂತರ ಈ ಗುಡಿಗೆ ಹೋಗುವಂಥ ಗೋಪುರ ನೋಡ್ರಿ. ಇಲ್ಲಿ ನೋಡ್ರಿ ಹೆಂಗೆ ಕಟ್ಟಡ ಮಾಡ್ಯಾರ ನೋಡ್ರಿ, ಎಲ್ಲಾರು ಹೊಂಟಾರ ನೋಡ್ರಿ ಇಲ್ಲಿ. ಬರ್ರಿ ಒಳಗೆ ದೇವಿ ದರ್ಶನಕ್ಕೆ ಹೋಗೋಣ. ಗದ್ದಲ ಐತಿ, ಈ ಥರ ಗದ್ದಲ ಇದ್ದ ಇರ್ತೈತಿ. ಈ ಗದ್ದಲಕ್ಕಾಗಿ ವಿಶೇಷ ದರ್ಶನದ ವ್ಯವಸ್ಥೆನೂ ಇರ್ತೈತಿ. ಭಕ್ತರುಗಳು ಆ ಒಂದು ಉಪಯೋಗನೂ ಮಾಡ್ಕೋಬೋದು. ಈ ವಿಡಿಯೋ ಇಷ್ಟ ಆಗಿತ್ತು ಅಂತ ಅನ್ಕೊಂಡಿನಿ. ಇಷ್ಟ ಆದ್ರೆ ಲೈಕ್ ಮಾಡಿರಿ, ಇಷ್ಟ ಆಗಿಲ್ಲ ಡಿಸ್ಲೈಕ್ ಮಾಡಿರಿ. ಮುಂದಿನ ಒಂದು ಭಾಗದಾಗ ಈ ದೇವಾಲಯದೊಳಗಿರುವಂಥ ಇನ್ನೊಂದು ವಿಶೇಷ ದೇವಾಲಯಗಳ ಇದು ದೇವರುಗಳ ಮೂರ್ತಿ, ಆನಂತರ ಈ ದೇವರ ಚರಿತ್ರೆಯನ್ನು ನೋಡೋಣ. ನಮಸ್ಕಾರ.